ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಇವತ್ತಿನ ದಿನ ರಾಘವೇಂದ್ರ ಸ್ವಾಮಿ ಅವರ ಅನುಗ್ರಹ ನಮಗೆ ಯಾವ ಟೈಮಲ್ಲಾಗುತ್ತೆ ಆಗುತ್ತಾ ನಮಗೆ ಅನ್ನುವಂತಹ ಒಂದು ನಂಬಿಕೆ ನಮ್ಮಲ್ಲಿ ಇರಬೇಕು. ಸೊ ನೀವೆಲ್ಲ ಅನ್ಕೋತಾ ಇರ್ತೀರಾ, ರಾಘವೇಂದ್ರ ಸ್ವಾಮಿಯವರು ನಮ್ಮನ್ನು ನೋಡ್ತಾ ಇಲ್ಲ, ಅವರು ನಮಗೆ ಒಳ್ಳೇದು ಮಾಡ್ತಾ ಇಲ್ಲ. ಯಾಕೆ ಅನ್ಕೋತೀರಾ ಅಂತಂದರೆ, ಎದುರುಗಡೆ ನಿಮಗೆ ಜನಗಳಿರ್ತಾರೆ, ಒಳ್ಳೇದಾಗಿರೋರು ಇರ್ತಾರೆ, ಕೆಟ್ಟದಾಗಿರೋರು ಇರ್ತಾರೆ. ಸೊ ಅವ್ರಿಗೇನಾದರೂ ಒಂದು ಆಗ್ತಿದೆ, ಬಟ್ ನಮಗೇನೂ ಆಗ್ತಾ ಇಲ್ವಲ್ಲ ಅಂತ ನೀವು ಅನ್ಕೋತಾ ಇರ್ತೀರ. ಸೊ ಇಂಥ ಟೈಮ್ನಲ್ಲಿ ನೀವು ಏನು ಮಾಡಬೇಕು ಅಂದರೆ, ನೀವು ಒಂದೇ ಒಂದ್ಸಲ ಥಿಂಕ್ ಮಾಡಿ. ಸೊ ಅವ್ರು ಎಲ್ಲರೂ ಕಷ್ಟ ಮತ್ತು ಸುಖ ಎರಡೂ ಸಮಯ ಬಂದಾಗ ರಾಘವೇಂದ್ರ ಸ್ವಾಮಿನ ನೆನೆಸಿರ್ತಾರೆ. ಅದೇ ನೀವು ಏನು ಮಾಡ್ತೀರಾ, ದೇವಸ್ಥಾನದ ಮುಂದೆನೇ ಹೋಗ್ತೀರಾ, ಆದರೆ ಕಷ್ಟ ಇದ್ದಾಗ ಮಾತ್ರ ದೇವರು ಅಂತೀರ, ಇಲ್ದಿದ್ದಾಗ ದೇವ್ರು ಇಲ್ಲ ಅಂತ ಅನ್ಕೋತೀರ. ಸೊ ಈ ರೀತಿಯಾಗಿ ಮಾಡ್ಕೋಬಾರ್ದು. ರಾಘವೇಂದ್ರ ಸ್ವಾಮಿಗಳು ಕರುಣಾಮಯಿಯವರು. ಸೊ ಇಂಥ ಟೈಮ್ನಲ್ಲಿ ನಾವು ದೇವ್ರನ್ನ ಹೇಗೆ ನೆನೆಸ್ಕೊಬೇಕು ಅಂದರೆ, ಕಷ್ಟದಲ್ಲೂ ಸ್ವಾಮಿ ಇದ್ದಾರೆ, ಸುಖದಲ್ಲೂ ಸ್ವಾಮಿ ಇದ್ದಾರೆ ಅಂತ ನಾವು ಒಂದು ಸಾರಿ ತಿಳಿದು ಪ್ರತಿದಿನ ಪ್ರತಿ ಕ್ಷಣ ನಾವು ರಾಘವೇಂದ್ರ ಸ್ವಾಮಿಯನ್ನು ನೆನಪಿಸಿ ಇಟ್ಕೊಂಡ್ರೆ, ಸೊ ಕಷ್ಟದಲ್ಲೂ ಆಗ್ತಾರೆ ಸ್ವಾಮಿಗಳು, ಸುಖದಲ್ಲೂ ಆಗ್ತಾರೆ. ಸೊ ಈ ರೀತಿಯಾದಂತಹ ಭಾವನೆಯನ್ನು ನಿಮ್ಮ ಮನಸ್ಸಿನಲ್ಲಿ ನೀವು ತುಂಬಿಕೊಂಡ್ರೆ ರಾಘವೇಂದ್ರ ಸ್ವಾಮಿಗಳು ನಮಗೆ ಕಷ್ಟ ಬಂದಾಗೆಲ್ಲ ಬಂದು ಬಂದು ನಮ್ಮ ಜೊತೆ ಇರ್ತಾರೆ ಅಂತ ಹೇಳಲು ಇಷ್ಟಪಡ್ತೀನಿ.